ಎಲ್ರಿಗೂ ನಮಸ್ಕಾರ. ಇವತ್ತಿನ ವಾರ್ತೆಗಳು ನೋಡುವ. ರಾಹುಲ್ಗೆ ಕೊಲೆ ಬೆದರಿಕೆ, ಎಫ್ಐಆರ್ ದಾಖಲು. ಭುವನೇಶ್ವರ: ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಅವರನ್ನು ಕೊಲೆ ಮಾಡುವ ಬೆದರಿಕೆ ಹಾಕಿದ್ದ ವ್ಯಕ್ತಿಯ ಮೇಲೆ ಒಡಿಶಾ ಕಾಂಗ್ರೆಸ್ ಗುರುವಾರ ಎಫ್ಐಆರ್ ದಾಖಲಾಗಿದೆ. ಒಪಿಸಿಸಿ ಅಧ್ಯಕ್ಷ ಶಿವಾನಂದ ರಾಯ್ ದಾಖಲಿಸಿರುವ ದೂರಿನ ಆಧಾರದ ಮೇಲೆ ಮೊದಲ ಮಾಹಿತಿ ವರದಿಯನ್ನು ಪೊಲೀಸರು ದಾಖಲಿಸಿಕೊಂಡಿದ್ದಾರೆ. ಭಾರತ್ ಸಿನಿಮಾ ಹೆಸರಿನಲ್ಲಿ ವ್ಯಕ್ತಿಯೊಬ್ಬ ಟ್ವಿಟರ್ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಮಾಡಿದ್ದು, ಒಡಿಶಾದಲ್ಲಿ ಕಾಂಗ್ರೆಸ್ ಎಂದಿಗೂ ಅಧಿಕಾರಕ್ಕೆ ಬರುವುದಿಲ್ಲ. ಭವಿಷ್ಯದಲ್ಲಿ ಪಪ್ಪು ಅಧಿಕಾರಕ್ಕೆ ಬಂದಲ್ಲಿ ನಾನು ನಾಥೂರಾಮ್ ಗೋಡ್ಸೆ ಆಗುತ್ತೇನೆ ಎಂದಿದ್ದ. ಇದರ ಜೊತೆಗೆ ರಾಹುಲ್ ಗಾಂಧಿಯವರ ಫೋಟೋಗಳನ್ನು ಪೋಸ್ಟ್ ಮಾಡುತ್ತಿದ್ದ. ಇದರಿಂದ ಭಾರತ ಸಿನಿಮಾ ರಾಹುಲ್ ಗಾಂಧಿಯನ್ನು ಪಿಸ್ತೂಲ್ ಬಳಸಿ ಕೊಲೆ ಮಾಡುವ ಬೆದರಿಕೆ ಹಾಕಿದ್ದಾನೆ ಎಂದು ದೂರಿನಲ್ಲಿ ದಾಖಲಾಗಿದೆ. ಅದೇ ರೀತಿ ಇನ್ನೊಂದು ವಿಷಯ, ದೆಹಲಿ ಅಸೆಂಬ್ಲಿ ಚುನಾವಣೆ ಕಾಂಗ್ರೆಸ್ ಜೊತೆ ಮೈತ್ರಿ ಇಲ್ಲ. ಕಾಂಗ್ರೆಸ್ ಜೊತೆ ಹೊಂದಾಣಿಕೆ ಕೇವಲ ಲೋಕಸಭೆ ಚುನಾವಣೆಗೆ ಮಾತ್ರ ಸೀಮಿತ. ದೆಹಲಿ ವಿಧಾನಸಭಾ ಚುನಾವಣೆಯಲ್ಲಿ ಏಕಾಂಗಿಯಾಗಿ ಹೋರಾಡುವುದಾಗಿ ಆಮ್ ಆದ್ಮಿ ಪಾರ್ಟಿ ಗುರುವಾರ ಘೋಷಿಸಿದೆ. ತನ್ಮೂಲಕ 2025ರ ವಿಧಾನಸಭಾ ಚುನಾವಣೆಯಲ್ಲಿ ಎಎಪಿ ಏಕಾಂಗಿ ಚುನಾವಣೆ ಹೋರಾಟ ನಡೆಸುವ ಸ್ಪಷ್ಟ ಸೂಚನೆ ನೀಡಿದೆ. ದೆಹಲಿಯಲ್ಲಿರುವ ಮುಖ್ಯಮಂತ್ರಿಯವರ ಅಧಿಕೃತ ನಿವಾಸದಲ್ಲಿ ಗುರುವಾರ ಪಕ್ಷದ ಶಾಸಕಾಂಗ ಸಭೆ ನಡೆದಾಗ ಈ ತೀರ್ಮಾನ ಕೈಗೊಂಡಿರುವುದಾಗಿ ದೆಹಲಿ ಸಚಿವ ಗೋಪಾಲ್ ರಾಯ್ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಆಪ್ ಶಾಸಕರು ಪ್ರತಿ ಶನಿವಾರ ಹಾಗೂ ಭಾನುವಾರ ತಮ್ಮ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನು ಪುನರಾರಂಭಿಸಬೇಕೆಂದು ಸಭೆಯಲ್ಲಿ ಸೂಚಿಸಲಾಗಿದೆ. ಲೋಕಸಭಾ ಚುನಾವಣೆಗಾಗಿ ಮಾದರಿ ನೀತಿ ಸಂಹಿತೆ ಜಾರಿಯಲ್ಲಿದ್ದಾಗ ಅಭಿವೃದ್ಧಿ ಕಾರ್ಯಗಳು ಸ್ಥಗಿತಗೊಂಡವು. ಜೂನ್ 8ರ ಶನಿವಾರ ದೆಹಲಿಯಲ್ಲಿ ಮಹಾನಗರ ಪಾಲಿಕೆಯ ಸದಸ್ಯರುಗಳ ಸಭೆ ಹಾಗೂ ಜೂನ್ 13ರಂದು ಪಕ್ಷದ ಕಾರ್ಯಕರ್ತರ ಸಭೆ ಕರೆಯಲಾಗಿದೆ ಎಂದು ಅವರು ವಿವರಿಸಿದರು. ಲೋಕಸಭಾ ಚುನಾವಣೆಯಲ್ಲಿ ದೆಹಲಿ, ಹರಿಯಾಣ, ಪಂಜಾಬ್, ಗುಜರಾತ್ ಹಾಗೂ ಅಸ್ಸಾಂ ಒಳಗೊಂಡಂತೆ ಐದು ರಾಜ್ಯಗಳ 27 ಕ್ಷೇತ್ರಗಳಲ್ಲಿ ಎಎಪಿ ಸ್ಪರ್ಧಿಸಿತ್ತು. ಆದರೆ ಪಂಜಾಬ್ನ ಮೂರು ಕ್ಷೇತ್ರಗಳಲ್ಲಿ ಮಾತ್ರ ಪಕ್ಷ ಜಯಗಳಿಸಿತು. ಇನ್ನೊಂದು ವಿಷಯವೆಂದರೆ ಬಿಜೆಪಿ ಸ್ಥಾನ ಕಳೆದುಕೊಂಡದ್ದೆಲ್ಲಿ? ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಗೆಲುವಿನ ಓಟಕ್ಕೆ ಪ್ರತಿಪಕ್ಷಗಳ ಅಂಕುಶ ಹೀಗಿದೆ. ಹೀಗಾಗಿ ಬಿಜೆಪಿ ಸೋತಿರುವ ಹೆಚ್ಚಿನ ಸ್ಥಾನಗಳು ಕಾಂಗ್ರೆಸ್ ಮತ್ತಿತರ ಮಿತ್ರಪಕ್ಷಗಳ ಪಾಲಾಗಿದೆ. ಈ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಸ್ಥಾನಗಳ ಸಂಖ್ಯೆ 52ರಿಂದ 90ಕ್ಕೆ ಏರಿದೆ. ರಾಜಸ್ಥಾನ ಹಾಗೂ ಹರಿಯಾಣ ಬಿಜೆಪಿ ಕಳೆದುಕೊಂಡಿರುವ ಸ್ಥಾನಗಳು ಕಾಂಗ್ರೆಸ್ಗೆ ದಕ್ಕಿರುವುದು ಇಲ್ಲಿ ಗಮನಾರ್ಹ. ದೇಶದ ಪೂರ್ವದಿಂದ ದಕ್ಷಿಣಕ್ಕೆ ಭೌಗೋಳಿಕವಾಗಿ ಬಿಜೆಪಿಯ ನಿರ್ವಹಣೆಯನ್ನು 2019ಕ್ಕೆ ಹೋಲಿಸಿದಲ್ಲಿ ಪೂರ್ವದಲ್ಲಿ ತನ್ನದೇ ರೀತಿಯಲ್ಲಿ ಹಾಗೂ ತೆಲಂಗಾಣ ಮಿತ್ರಕೂಟದ ಮೂಲಕ ಹೊಸ ಸೀಟುಗಳನ್ನು ಪಡೆಯುವುದು ಗೋಚರಿಸಿದೆ. ಮಹಾರಾಷ್ಟ್ರ ಹಾಗೂ ರಾಜಸ್ಥಾನದಲ್ಲಿ ಬಿಜೆಪಿ ಕೆಲವು ಸೀಟುಗಳನ್ನು ಕಳೆದುಕೊಂಡರೂ ಉತ್ತರ ಪ್ರದೇಶದಲ್ಲಿ ಭಾರೀ ಹಿನ್ನಡೆ ಕಂಡಿದೆ. ದೇಶದ ಈ ಅತಿ ರಾಜ್ಯದಲ್ಲಿ 2019ರಲ್ಲಿ ಗೆದ್ದಿದ್ದ ಅರ್ಧದಷ್ಟು ಸೀಟು ಪಕ್ಷಕ್ಕೆ ಇಲ್ಲ.
ಆಂಧ್ರ ಪ್ರದೇಶದಲ್ಲಿ 3 ಸೀಟುಗಳು, ಅಸ್ಸಾಂನಲ್ಲಿ 9 ಸೀಟುಗಳು, ಬಿಹಾರದಲ್ಲಿ 12 ಸೀಟುಗಳು, ಛತ್ತೀಸ್ಗಢದಲ್ಲಿ 10, ಗೋವಾದಲ್ಲಿ 1, ಗುಜರಾತ್ನಲ್ಲಿ 24, ಹರಿಯಾಣದಲ್ಲಿ 5, ಹಿಮಾಚಲದಲ್ಲಿ 4, ಜಮ್ಮು ಕಾಶ್ಮೀರ 2, ಜಾರ್ಖಂಡ್ನಲ್ಲಿ 8, ಕರ್ನಾಟಕದಲ್ಲಿ 17, ಮಧ್ಯಪ್ರದೇಶದಲ್ಲಿ 29, ಮಹಾರಾಷ್ಟ್ರದಲ್ಲಿ 10, ದೆಹಲಿಯಲ್ಲಿ 7, ಒಡಿಶಾದಲ್ಲಿ 19, ರಾಜಸ್ಥಾನದಲ್ಲಿ 0, ರಾಜಸ್ಥಾನದಲ್ಲಿ 14, ಪಂಜಾಬ್ನಲ್ಲಿ 0, ತೆಲಂಗಾಣದಲ್ಲಿ 8, ತಮಿಳುನಾಡಿನಲ್ಲಿ 0, ತ್ರಿಪುರ 2, ಉತ್ತರ ಪ್ರದೇಶ 33, ಉತ್ತರಾಖಂಡ 5, ಪಶ್ಚಿಮ ಬಂಗಾಳ 12, ಕೇಂದ್ರಾಡಳಿತ ಪ್ರದೇಶ 2, ಈಶಾನ್ಯ ರಾಜ್ಯಗಳು 2. ವಿಡಿಯೋ ಇಷ್ಟವಾದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.